ನಮಸ್ತೆ, ನಾನು VEERESH K B. ತುಂಬ ಒತ್ತಡದಲ್ಲಿದ್ದೆ, ಒತ್ತಡದಲ್ಲಿದ್ದೀನಿ ಅಂತಲೇ ಗೊತ್ತಿರಲಿಲ್ಲ. ಅದರಿಂದ ಆಗ್ತಿರೋ ಎಫೆಕ್ಟ್ನ ನಾನು ಅನುಭವಿಸ್ತಾ ಇದ್ದೆ. ಎಷ್ಟೇ ದುಡ್ಡು ಬಂದ್ರೂ, ಎಷ್ಟೇ ದೊಡ್ಡ ಅಚೀವ್ಮೆಂಟ್ ಮಾಡಿದ್ರೂ, ಎಷ್ಟೇ ಲಕ್ಸುರಿ ಕಾರ್ಲಿದ್ರೂ, ಎಷ್ಟೇ ಬಂಗ್ಲೆಲಿದ್ರೂ ಕೂಡ ನನ್ನೊಳಗಡೆ ಏನೋ ಒಂದು ದುಃಖ, ಒಂದು ಅಸಮಾಧಾನ. ಅದರ ಎಫೆಕ್ಟ್ ನನ್ನ ಕುಟುಂಬದಲ್ಲಾಗಿತ್ತು, ನನ್ನ ಸಂಬಂಧಗಳಲ್ಲಾಗಿತ್ತು, ನನ್ನ ಟೀಮಲ್ಲಿ ಎಲ್ಲರ ಜೊತೆನೂ ನಗ್ನಗ್ತಾ ಇದ್ರೂ ಕೂಡ ಒಳಗಡೆ ಆ ಒಂದು ಒತ್ತಡದಲ್ಲಿ ನಾನಿದ್ದೆ. ಬಟ್ ಅದು ಒತ್ತಡ ಅಂತ ಗೊತ್ತಿರಲಿಲ್ಲ. ನಾನು ಕೆಲವೊಂದು ಕ್ಲಾಸ್ಗಳನ್ನ ಅಟೆಂಡ್ ಮಾಡಿದೆ, ಮೆಡಿಟೇಷನ್ ಅಟೆಂಡ್ ಮಾಡಿದೆ. ಅಲ್ಲಿ ನನಗೆ ಸಂಪೂರ್ಣವಾಗಿ ಒತ್ತಡದಿಂದ ಹೊರಗಡೆ ಬರೋದು ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ತು. ಎಸ್, ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ welcome ಮಾಡಬೇಕನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋ. ಒಂಬತ್ತು ದಿನದ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಯೋಗ ಸಿಂಪಲ್ ಆಗಿರುತ್ತೆ, ಸಿಂಪಲ್ ಯೋಗ ಯಾರು ಬೇಕಾದರೂ ಮಾಡಬಹುದು. ಹದಿಮೂರು ವರ್ಷದಿಂದ ಹಿಡಿದು ತೊಂಬತ್ತು ವರ್ಷದ ತನಕ ಯಾರು ಬೇಕಾದರೂ ಮಾಡ್ಬೋದು, ಅಷ್ಟು ಸಿಂಪಲ್ ಯೋಗ. ಮತ್ತು ಮೆಡಿಟೇಷನ್, ಧ್ಯಾನ. ಧ್ಯಾನದಲ್ಲಿ ನಿಮಗೆ ಪ್ರಾಣಾಯಾಮನೂ ಕೂಡ ಕನೆಕ್ಟ್ ಆಗುತ್ತೆ. ಧ್ಯಾನ ಈ ಎರಡನ್ನೂ ಒಂಬತ್ತು ದಿನಗಳ ಒಂದು ಕ್ಯಾಂಪ್ ಆಗಿ ಮಾಡ್ತಾ ಇದ್ದೀವಿ. ನಿಮಗೆ ಯಾರಿಗಾದರೂ ಇದ್ರ ಬಗ್ಗೆ ತಿಳ್ಕೊಬೇಕು, ನೀವು ಕೂಡ ಒತ್ತಡದಿಂದ ಹೊರಗಡೆ ಬರಬೇಕು, ಒತ್ತಡ ಹೇಗಿದೆ ಅನ್ನೋ ಅನುಭವ ನಿಮಗೆ ಆಗಬೇಕು ಅಂದರೆ ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ನಮ್ಮ ಒಂದು ಕ್ಲಾಸಿಗೆ ಅಟೆಂಡ್ ಮಾಡಿ. ಸೊ ನೈನ್ ಡೇಸ್ ನೀವು ಜಸ್ಟ್ ಅರ್ಧ ಗಂಟೆ ಸಮಯ ಕೊಡೋದ್ರಿಂದ ಒಂದು ಅದ್ಭುತವಾಗಿರೋ ಲೈಫನ್ನು, ಹೊಸ ರೀತಿಯ ಜೀವನನ ನೀವು ಜೀವಿಸ್ತೀರಿ. ಓಕೆ, ಸೊ ಮತ್ತೆ ಯಾಕೆ ತಡ, ಈಗಲೇ ಕೆಳಗಡೆ ಲಿಂಕನ್ನು ಕ್ಲಿಕ್ ಮಾಡಿ ಈ ಒಂದು ಕ್ಲಾಸ್ಗೆ ಕಮಿಟ್ ಆಗಿ. ಇದು ಕಂಪ್ಲೀಟ್ಲಿ ಫ್ರೀ ಆಫ್ ಕಾಸ್ಟ್, ಒಂದು ರೂಪಾಯಿನೂ ನೀವು ಕೊಡಬೇಕಾಗಿಲ್ಲ. ಇದು ಕಂಪ್ಲೀಟ್ಲಿ ಫ್ರೀ ಆಗಿದೆ. ಇದು ಒಂದು ಸೋಷಿಯಲ್ ಸರ್ವಿಸ್ ಥರ ನಾವಿದನ್ನು ಮಾಡ್ತಾ ಇದ್ದೀವಿ. Welcome, thank you.